ಅಪಗ ಪನ್ಪೇರು ಸ್ವಾಮಿ ಬಾನ ಪತ್ತೊಡು ಭೂಮಿ ತಿರ್ಗಾವಡು, ಭೂಮಿ ಪತ್ತೊಡು ಬಾನ ತಿರ್ಗಾವಡು, ಬಲಗೈ ತಟ್ಟಿಯರು ಸ್ವಾಮಿ ಬಾನ ತಿರ್ಗಾಯರು, ಎಡಗೈ ತಟ್ಟಿಯರು ಸ್ವಾಮಿ ಭೂಮಿ ತಿರ್ಗಾಯರು, ಬಾನ ಮುತ್ತರೆ ಭೂಮಿ ಬಿತ್ತರೆ, ಬಾನಗು ಮುತ್ತರೆ ಭೂಮಿ ತಿರ್ಗಂಡು ಜಂಬಿದಾರೆ ಉದಿತಂಡು, ಬಾನಡು ಮೇಲು ಉದಿಯ ಬೆಂದುಂಡು ತಾಳವೇ ತಾಂಬವೇ ಪಂಪಿನ ತೆಡಿಲು, ಕುಂಕುಮ ಪನೀರು ಪನಿ ನೀರ ಬರ್ಸ ಬೂರುಂಡು ಭೂಮಿಡು ಕೊಡಿತಂಡು ಕದಿಕೆ ಕಡೀರ, ಬುಲೆಟ್ ಮೇಲು ಉದಿಯ ಬೆಂದುಂಡು ಅತಿಕಾರೆ ಪನ್ಪಿನ ಸತ್ಯದ ಬೆಲೆ, ಬಾರೆಡು ಮೇಲು ಉದಿಯ ಬೆಂದುಂಡು ಆದಾಲೆ ಬೋದಲೆ ಪನ್ಪಿನ ದೈಬಾರೆ, ನಟ್ಟಿ ನಡಿಟ್ಟು ಮೇಲು ಉದಿಯ ಬೆಂದುಂಡು ರಾಜಗಿರಿ ಜಂಪತ್ತ, ಗೋವುಡು ಮೇಲು ಉದಿಯ ಬೆಂದುಂಡು ಕಬಲ್ತಿ ಗೋವು, ಪನವುಡು ಮೇಲು ಉದಿಯ ಬೆಂದುಂಡು ಇಕ್ಕೇರಿ ಚಕ್ರ ಪಾದೇರಿ ಪಣವು, ಬಂಗಾರದ ಮೇಲು ಉದಿಯ ಬೆಂದುಂಡು ಕುರಿಚಾತ್ ನಾಣ್ಯ ಬಂಗಾರು. ಈತ್ ಮಾತ್ರ ಉದಯ ಬೆಂದಿನ ಕಾಲುಡು ದೈವಲು ಉದಯ ಬೆಂದಿನ ನಾಡು ಓಲುಂದು ಕೇನಗ ಮೂಡಾಯಿ ಘಟ್ಟದ ಮಿತ್ತು ಕಂಡದ ಬುಲಬರಿಟ್ಟು ಈಚ ನಗರುಡು ಕರ್ಮಿನ ಸಾಲೆಡು ಬೆತ್ತದ ಮಲೆಟ್ಟು ಅನಿಕಲ್ಲ ದಂಬೆಲ್ಡು ಬೇವೂರ ಪದವುಡು ಸರಳಿದ ಸಂಪೊಡು ನೆಕ್ಕರೆ ಪುದಲಿಡು ನೀರು ಪರಿಪುಡು ಉದಯ ಬೆಂದುಂಡಿಯೇ ಅನ್ನುವಂತ ಒಂದು ಈ ಪಾರ್ದನ ಇದೆ. ಇದರಲ್ಲಿ ಬೀರ ಇದೆ. ಧರ್ಮಸ್ಥಳದ ಅಣ್ಣಪ್ಪ ಪಂಜುರ್ಲಿ ಇದೆ. ಆ ಅಣ್ಣಪ್ಪ ಪಂಜುರ್ಲಿಯ ಬೀರದಲ್ಲಿ ಇದೆ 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 ಇದು. ಇದರ ಕನ್ನಡ ಅರ್ಥ ಏನು ಅಂತಂದ್ರೆ, ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ, ಭೂಮಿ ಹೇಗೆ ಉದಯವಾಯಿತು ಅನ್ನುವಂಥದ್ದನ್ನ ಈ ಪಾರ್ದನದಲ್ಲಿ ಕೇಳ್ತಾರೆ. ಆಗ ದೈವ ಹೇಳುತ್ತೆ, ಭೂಮಿ ಹೇಗೆ ಉದಯ ಆಯಿತು ಅಂತಂದ್ರೆ, ಬೆಳಕಿಗೆ ಸೂರ್ಯದೇವರು ಉದಯವಾದರು, ಬೆಳಕಿಗೆ ಸೂರ್ಯದೇವರು ಪಡುವಣದಲ್ಲಿ ಸೂರ್ಯದೇವರು ಉದಯ ಆಗ್ತಾ ಇದ್ದಂತೆನೆ ಬಲಗೈ ತಟ್ಟಿದಾಗ ಭೂಮಿ ಸೂರ್ಯನ ಸುತ್ತ ಸುತ್ತುತ್ತೆ, ಭೂಮಿ ಸೂರ್ಯನ ಸುತ್ತ ಸುತ್ತುತ್ತೆ. ಹಾಗೆ ಆಗ ಸುತ್ತಿದಾಗ, ಭೂಮಿ ಸೂರ್ಯನ ಸುತ್ತ ಸುತ್ತಿದಾಗ ಭೂಮಿಗೆ ಒಂದು ಸಿಡಿಲು ಬರುತ್ತೆ. ಆ ಸಿಡಿಲು ಮಳೆಯಾಗಿ, ಮಳೆಯ ನಂತರ ಮಳೆ ಭೂಮಿಗೆ ಬಿದ್ದು ಭೂಮಿಯಲ್ಲಿ ಹುಲ್ಲು ಬೆಳೆದು ಅಲ್ಲಿ ಭತ್ತ ಬೆಳೆದು, ಭತ್ತ ಬೆಳೆದ ಬಳಿಕ ಅಲ್ಲಿ ಬಾಳೆ ಗಿಡ, ತೆಂಗಿನ ಗಿಡ ಇವೆಲ್ಲವೂ ಬೆಳೆದ ನಂತರ ಅಲ್ಲೊಂದು ನಾಗರಿಕತೆ ಹುಟ್ಟುಕೊಂಡಿತು ಅನ್ನುವಂಥದ್ದನ್ನ ಈ ಪಾರ್ದನ ಬಹಳ ಚೆಂದಾಗಿ ಹೇಳುತ್ತೆ. ಅಂದ್ರೆ ಭೂಮಿ ಸೂರ್ಯನಿಗೆ ಸುತ್ತಾ ಇದೆ ಅನ್ನುವಂಥದ್ದನ್ನ ಅಣ್ಣಪ್ಪ ಪಂಜುರ್ಲಿಯಲ್ಲಿ ಯಾವುದೋ ಶತಮಾನದ ಕಾಲದಲ್ಲೇ ಹೇಳಿದ್ರು. ಇಲ್ಲಿನ ನಾಗರಿಕತೆ ಬಂದಂತ ಸಂದರ್ಭದಲ್ಲೇ ಅಥವಾ ಇನ್ನೂ ಕೂಡ ವಿದ್ಯಾಭ್ಯಾಸ ವಿಜ್ಞಾನ ಯಾವುದು ಕೂಡ ಉದಯಿಸದೇ ಇರುವಂತಹ ಸಂದರ್ಭದಲ್ಲೇನೆ ಅಣ್ಣಪ್ಪ ಪಂಜುರ್ಲಿಯ ಬೀರದಲ್ಲಿ ಈ ಭೂಮಿ ಸೂರ್ಯನಿಗೆ ಸುತ್ತಾ ಇದೆ, ಅದರ ಮೂಲಕ ಮಳೆ ಬೆಳೆ ಎಲ್ಲವೂ ಆಗ್ತಾ ಇದೆ ಅನ್ನುವಂಥದ್ದನ್ನ ಬೀರದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಆ ನಂತರ ಇಷ್ಟೆಲ್ಲ ಹುಟ್ಟಿಕೊಂಡಂತಹ ಭೂಮಿಯಲ್ಲಿ ದೈವಗಳು ಎಲ್ಲಿದೆ ಅನ್ನುವಂಥ ಅಣ್ಣಪ್ಪ ಪಂಜುರ್ಲಿ ಬೀರದಲ್ಲಿ ಪ್ರಶ್ನೆ ಇದೆ. ಅಣ್ಣಪ್ಪ ಪಂಜುರ್ಲಿಯೇ ದೈವ, ಮತ್ತೆ ದೈವಗಳು ಎಲ್ಲಿದೆ ಅನ್ನುವಂಥ ಪ್ರಶ್ನೆ ಇದೆ. ಈ ದೈವಗಳು ಎಲ್ಲಿದೆ ಅನ್ನುವಂಥ ಪ್ರಶ್ನೆಗೆ ಇದೇ ಪಾರ್ದನದಲ್ಲಿ ಬಹಳ ಚಂದ.